ಬಗ್ಗೆ ತಮ್ಮ ಅಭಿಪ್ರಾಯ ಸರ್ ತಿಳಿಸಿ.
ನಮ್ಮ ಯುವ ಕ್ರಾಂತಿ ಸಂಘಟನೆಯ 13ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಜಿಲ್ಲಾ ಯುವಕರ ಸಮ್ಮೇಳನ ಬಸವಕಲ್ಯಾಣ ಮಾತೆ ಮಾದೇವಿ ಫಂಕ್ಷನ್ ಹಾಲ್ನಾಗ ನೆರವೇರಿಸ್ತಾ ಇದ್ವಿ. ನಾಳೆ ಅಂದ್ರೆ 16 ತಾರೀಕು ಆಗಸ್ಟ್ 11 ಗಂಟೆ ಕಿಲಾ ಹಿಡ್ಕೊಂಡು ಟೂ ವೀಲರ್ ರ್ಯಾಲಿ ಮಾಡ್ಕೊಂಡು ಈ ಸ್ಟೇಜ್ ವರೆಗೆ, ಈ ಸ್ಟೇಜ್ದಾಗ ಎಲ್ಲಾ ಜಾತ್ಯತೀತ, ಯಾವುದೇ ಜಾತಿ ಇಲ್ಲದೆ ಎಲ್ಲಾ ಜಾತಿ ಗುರುಗಳು, ಎಲ್ಲಾ ಪಕ್ಷದ ಮುಖಂಡರಿಗೆ ನಾವು ಆಹ್ವಾನ ಮಾಡಿದೀವಿ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆದ ಯುವಕರು ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ನಾವು ನೊಂದವರ ಈ ಯುವ ಕ್ರಾಂತಿ ಸಂಘಟನೆ ಕಾರ್ಯಕರ್ತರ ಧ್ವನಿ ಆಗ್ಬೇಕಂತ ಹೇಳಿ ನಾ ಕರೆ ಕೊಡ್ಲತ್ತೀನಿ. ತಮ್ಮೆಲ್ಲರಿಗೆ ನನ್ನ ವತಿಯಿಂದ, ನಮ್ಮ ಯುವ ಕ್ರಾಂತಿ ಸಂಘಟನೆ ವತಿಯಿಂದ ನಾಳೆ ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆದಾಗ ಸೇರ್ಕೊಂಡು ಈ ಸಂಘಟನೆಯ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ಕೋರಿಕೆ.
ನಡೆಯಲಿರುವ ಯುವ ಕ್ರಾಂತಿಯ ಸಂಘಟನೆಯ ಜಿಲ್ಲಾ ಸಮ್ಮೇಳನ, ಅದೇ ರೀತಿ ವಾರ್ಷಿಕೋತ್ಸವ, 13ನೇ ವಾರ್ಷಿಕೋತ್ಸವ ಸಮ್ಮೇಳನಕ್ಕೆ ಬಸವ ಕಲ್ಯಾಣದ ಸಮಸ್ತ ಜನತೆ, ಅದೇ ರೀತಿ ಬೀದರ್ ಜಿಲ್ಲೆಯ ಸಮಸ್ತ ಯುವ ಬಳಗವು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಯುವಕರಲ್ಲಿ ಅತ್ಯಂತ ಅಗಾಧವಾದ ಶಕ್ತಿ ಇದೆ. ಈ ಯುವ ಕ್ರಾಂತಿ ಸಂಘಟನೆಯು ಜನರ ಸಮಸ್ಯೆಗಳಿಗೆ ಸದಾ ಸ್ಪಂದನೆ ನೀಡಲಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲರೂ ಈ ಸಂಘಟನೆಯೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಘಟನೆಯ ಕಾರ್ಯರೂಪಗಳಿಗೆ ಕೈಜೋಡಿ.
ये जिला वार्षिकोत्सव 13वां जिला युवा सम्मेलन जो मनाया जा रहा है, हर साल बहुत बड़ी संख्या में होते जा रहा है और हर धर्म के, हर कौम के गुरु आकर यहाँ पर आशीर्वाद देने वाले हैं। हम सभी बसव कल्याण तालुके के पूरे 160 गांव के युवक क्रांति के लोग इस कार्यक्रम को आकर बड़ी शक्ति से इस कार्यक्रम को बढ़ावा देकर हमारा अन्ना का हाथ बढ़ावा करना, मैं सभी युवा नेताओं को, युवक लोगों को मैं निवेदन करता हूं कि कल सुबह यहाँ पर 10:30 बजे के टाइम माते महादेव ग्राउंड में आकर इस प्रोग्राम को सक्सेस बनाए। और ये बाइक रैली भी पूर्ण हमारा बसव कल्याण से, किला से लेकर माते महादेवी हमारे माता जी के आश्रम तक एक बड़े पैमाने के ऊपर आकर इसको शोभा।